ನಮ್ದು ಯಾವ ರೀತಿ ಪ್ರೇಮ, ಪ್ರೀತಿ, ಗೌರವ ಇದೆ ಅಂತಂದ್ರೆ, ಒಂದು ನಿಮಿಷ ಪ್ಲೀಸ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೋಡಿದೆ, friends, I am collecting the photographs of Mahatma Gandhi. ಸ್ನೇಹಿತರೆ, ನಾನು ಮಹಾತ್ಮ ಗಾಂಧಿಯವರ ಚಿತ್ರಗಳನ್ನು ಸಂಗ್ರಹ ಮಾಡುತ್ತಿದ್ದೇನೆ. Please contribute to my collection. ದಯವಿಟ್ಟು ನನ್ನ ಸಂಗ್ರಹಕ್ಕೆ ನಿಮ್ಮ ಕೊಡುಗೆ ಕೊಡಿ. ಆದರೆ ಒಂದು condition, the photographs should be on five hundred or two thousand rupees notes ಅಂತ. ಕರೆನ್ಸಿ ನೋಟ್ ಮೇಲಿರೋ ಗಾಂಧಿನೇ ನಮಗೆ ಬಹಳ ಮುಖ್ಯ. ನಿಜವಾದ ಗಾಂಧಿ ತತ್ವ ಅಲ್ಲ, ಗಾಂಧಿದು ತಿಳುವಳಿಕೆ ಅಲ್ಲ. ಅವ್ರು ಹೇಳ್ದಂಗೆ ಇಂತಹ ಒಂದು ತಿಳ್ಕೊಳ್ಳುವ ಗಾಂಧಿಯವರ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಜಾಹೀರಾತನ್ನು ಮಾಡ್ತಾ ಇದ್ದಾರೆ.
ಓಕೆ, ಈಗ ಮಂತ್ರಿಗಳೇ
ಮಾನ್ಯ ವಿರೋಧ ಪಕ್ಷ ನಾಯಕರು ಕೆಲವು ವಿಷಯಗಳೆಲ್ಲ ಹೇಳಿದ್ದಾರೆ. ಈಗ ನರೇಗಾ ಇಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಿಂದ ಆಗ್ತಾ ಇರ್ತಕ್ಕಂಥ ಅನುಕೂಲ ಈ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ಮತ್ತು ಈ ಹೊಸ ಏನು ಅದು ಚರ್ಚೆ ಮಾಡೋಣ.
ಚರ್ಚೆ ಮಾಡ್ಬೋದು,
ಯಾಕಂದ್ರೆ ಅದಕ್ಕೋಸ್ಕರನೇ ಎರಡು ದಿವಸ ಕಾಲ ನಾವು ಚರ್ಚೆ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ.
ಚರ್ಚೆ ಇದೆ.
ಮತ್ತು ನಮ್ಮ ಸರ್ಕಾರದ ನಿಲುವು ಕೂಡ ಇದು ಅತ್ಯಂತ ರಾಜ್ಯಕ್ಕೆ ವಿರೋಧವಾಗಿರ್ತಕ್ಕಂಥ, ಜನರಿಗೆ ವಿರೋಧವಾಗಿರತಕ್ಕಂಥ ಒಂದು ಬದಲಾವಣೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ರಾಜ್ಯಪಾಲರ ಭಾಷಣದಲ್ಲಿ ನಾವು ಹೇಳಿದ್ದೇವೆ. ಸೊ ಇದು ಗೌರ್ಮೆಂಟ್ ಸ್ಟ್ಯಾಂಡ್. ಇದು ಅಡ್ವರ್ಟೈಸ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಒಂದು ಹಕ್ಕದು. ಯಾವ್ದು ನಮ್ಮ ಅಭಿಪ್ರಾಯ ಏನಿದೆ, ಯಾವ ವಿಷಯದ ಬಗ್ಗೆ ನಾವು ಹೇಳಬೇಕು, ರಾಜ್ಯಕ್ಕೆ ರಾಜ್ಯ ಜನತೆಗೆ ತಿಳಿಸ್ಬೇಕು. ಇದು ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಇದು ಇಡೀ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತ್ ಇವತ್ತು ಎಲ್ಲ ಬಿಜೆಪಿ ಸದಸ್ಯರಿದ್ದಾರೆ, ಕಾಂಗ್ರೆಸ್ ಸದಸ್ಯರಿದ್ದಾರೆ, ಜೆಡಿಎಸ್ ಸದಸ್ಯರಿದ್ದಾರೆ, ಎಲ್ಲ ಗ್ರಾಮ.
ಅಲ್ಲ, ಎಲ್ಲಿ ಅನ್ಯಾಯ ಎಲ್ಲಿ ಆಗಿದೆ? ಅಲ್ಲ, ನೀವು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅಲ್ಲ, ಎಲ್ಲಿ ಅನ್ಯಾಯ?
ನಿಮಿಷ ನಿಮಿಷ ನೀವು ಮಾತಾಡಿದಾಗ ನಾನು
ಅವ್ನು ಮಾತಾಡಿ ಮುಗಿಸ್ಲಪ್ಪ,
ಅಲ್ಲ, ಅನ್ಯಾಯ ಎಲ್ಲಿ ಆಗಿದೆ ಹೇಳ್ಬೇಕಲ್ಲ.
ಮಾತಾಡ್ಲಿಲ್ಲ, ನೀವು
ಅದು ಹೇಳ್ತಾರೆ, ನೀವು
ಹೆಸರು
ಮಾತಾಡಿದಾಗ ನಾನು ಮಾತಾಡ್ಲಿಲ್ಲ,
ಕೂತ್ಕೊಳ್ಳಿ ಈಗ.
ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯ ಆಗ್ತದ?
ಮತ್ತೆ
ಆಯ್ತು, ನಿಮ್ಗೆ ಅನ್ಯಾಯ ಆದದ್ದು ಅವ್ರಿಗೆ ನ್ಯಾಯ, ಅವ್ರಿಗೆ ನ್ಯಾಯ
ಹೆಸರು ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯ ಆಗ್ತದ್ರಿ?
ನೀವು ಮಾತಾಡಿದಾಗ ನಾನು ಮಾತಾಡ್ಲಿಲ್ಲ.
ಆಯ್ತು, ನಿಮ್ಗೆ ಅನ್ಯಾಯ ಕೂತ್ಕೊಳ್ಳಿ ಈಗ ನೀವು ಮಾತಾಡಿ.
ವಿಜಯೇಂದ್ರ ಮಾತಾಡ್ಲಿಲ್ಲ?
ವಿಜಯೇಂದ್ರ
ಇಲ್ಲ ಇಲ್ಲ, ನೀವು ಅನ್ಯಾಯ ಆಗಿದೆ ಯಾವ ರೀತಿಯಲ್ಲಿ ಅನ್ಯಾಯ ಆಗ್ತದೆ?
ಮಹಾತ್ಮ ಗಾಂಧಿ ಹೆಸರು ಜವಾಹರ್ಲಾಲ್ ನೆಹರೂಗೆ ಅವಮಾನ ಮಾಡಿದ್ರು.
ಈಗ
ಮಂತ್ರಿಗಳು
ಹಾಗಾದ್ರೆ ಅವರು
ವಿಜಯೇಂದ್ರ
ಮಾತಾಡ್ಲಿ, ಮುಖ್ಯಮಂತ್ರಿ ಮಾತಾಡ್ಲಿ, ಅನ್ಯಾಯ
ಜವಾಹರ್ಲಾಲ್ ನೆಹರು
ಈಗ ನಿಮಿಷ ಕೇಳಿ, ನಿಮಿಷ
ಹೇಗೆ ಆಗ್ತದೆ?
ಆಯ್ತು, ಈಗ ಕೂತ್ಕೊಳ್ಳಿ.
ಸ್ವಲ್ಪ
ಹೇಗೆ ಅನ್ಯಾಯ ಆಗ್ತದೆ?
ನಿಮಗೆ ತೊಂದರೆ ತೊಂದರೆ ಆಗಿತ್ತು
ಹೆಸರು ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯವ?
ಇದು ಕೇಳಿಸ್ಕೊಳ್ಳಿ ಸ್ವಲ್ಪ ತಾಳ್ಮೆಯಿಂದ,
ಮತ್ತೆ ನೀವು ಇಷ್ಟೆಲ್ಲ ತಿಳಿದ
ಅಲ್ಲ, ನಿಮಗೆ ಆಯ್ತು, ಈಗ ಕೂತ್ಕೊಳ್ಳಿ ಈಗ.
ತಾಳ್ಮೆಯಿಂದ ಕೇಳ್ಕೊಳ್ರಿ. ಈಗ
ಗೊತ್ತುಂಟು, ನಮಗೂ ಗೊತ್ತುಂಟು. ನಾವು
ಆಯ್ತಪ್ಪ,
ಈಗ ಮಾನ್ಯ
ಮಂತ್ರಿ ಎಂ ಎಲ್ ಎಗಳು.
ಸರಿಯಾಗಿ ಕೂತ್ಕೊಳ್ಳಿ ಈಗ ನೀವು.
ಸಭಾಧ್ಯಕ್ಷರೇ,
ಮತ್ತೆ ಮಾತು ಮಾತಾಡ ಮಾತಾಡಿ.
ಅನ್ಯಾಯ ಹೇಗೆ ಆಗ್ತದೆ? ಸಚಿವರು ಮಾತಾಡ್ಲಿ.
ಯಾಕೆ ನಿಮ್ಗೆ ಅಷ್ಟೊಂದು ಸರ್?
ಬಡವರಿಗೆ ಹಕ್ಕನ್ನ ಕಿತ್ಕೋಬೇಡಿ.
ಈಗ ಈಗ ಅದ್ರ ಬಗ್ಗೆ ಮೆರಿಟ್ಸ್ ಬಗ್ಗೆ ಮೆರಿಟ್ಸ್ ಬಗ್ಗೆ ಚರ್ಚೆ ಬೇಡ ಇಲ್ಲಿ.
ಮತ್ತೆ ಮಾತಾಡ್ವೇ.
ಈಗ ಇರುವಂತದ್ದು ಇಷ್ಟೇ ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸ್ಟ್ಯಾಂಡ್ ಕ್ಲಿಯರ್ ಆಗಿದೆ. ನಮ್ಮ ಸರ್ಕಾರದ ಅಭಿಪ್ರಾಯವನ್ನ ಜನರಿಗೆ
ಅವ್ರ ಮಂತ್ರಿಗಳ ಅಧ್ಯಕ್ಷರೇ, ಓ ಅಧ್ಯಕ್ಷರೇ, ಅವ್ರ ಮಂತ್ರಿಗಳ ಅವ್ರ ಮಂತ್ರಿಗಳ
ಆ ಕೂತ್ ಕೂತ್ಕೊಳ್ಳಿ
ಒಂದ್ ನಿಮಿಷ ನಿಮಿಷ ಶಿವಲಿಂಗೇಗೌಡ್ರೆ,
ಅವ್ರ ಅವ್ರ ಮಂತ್ರಿಗಳ
ಕೂತ್ಕೊಳ್ಳಿ ಶಿವಲಿಂಗೌಡ್ರೆ.
ಅಬಕಾರಿ ಏ
ಅವ್ರ
ಬಸವರಾಜ್ ಬಸವ ಕೂತ್ಕೊಳ್ಳಿ
ಯಾರು ಏ ಏ ಥೋ, ನಿನ್ ಕಡೆಗೆ ನೋಡಲ್ಲ ನಾನು, ಸುಮ್ಮ ಕುತ್ಕ, ನಿನ್ ಮುಖ ನೋಡಲ್ಲ ನಾನು.
ಏ ಕೂತ್ಕೊಳ್ರಿ,
ಈಗ
ಸರ್, ನಾನು ಹೇಳ್ತೀನಿ ಅಲ್ಲ, ಒಂದ್ ನಿಮಿಷ, ಯಾ ನನಗೂ ಐದು ನಿಮಿಷ ಕೊಡ್ಬೇಕು.
ಕೂತ್ಕೊಳ್ಳಿ. ಆಯ್ತು, ಮತ್ತೆ ಹತ್ತು ನಿಮಿಷ ಕೊಡ್ತೇನೆ ನಾನು, ಈಗ ಮುಗಿಲಿ.
ಈಗ ನಮ್ಮ ಸರ್ಕಾರನ ಟೀಕೆ ಮಾಡುವಾಗ ನಾವು ಸಮರ್ಥನೆ ಮಾಡ್ಕೊಂಡು ಹೋದ್ರೆ ಹೊರಗಡೆ ರಾಂಗ್ ಮೆಸೇಜ್ ಹೋಗುತ್ತೆ.
ಪ್ರಿಯಾಂಕ್ ಪ್ರಿಯಾಂಕ್ ಉತ್ತರ ಕೊಡಿ.
ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಏನಿಲ್ಲ, ನಮಗೆ ಗೊತ್ತಿದೆ.
ಅವ್ರಿಗೆ ಏನ್ ಕೊಡ್ತೀರಾ ನೀವು?
ಈಗ ಇವ್ರು
ಪ್ರಿಯಾಂಕ್ ಅವ್ರು ಉತ್ತರ ಕೊಡಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಾವು
ಎಲ್ಲ ಬಾರ್ಗಳು ಲೇಸೆನ್ಸ್ಗಳು ಅವ್ರ ಕಾಲದಲ್ಲಿ ಎಷ್ಟು ಕೊಟ್ಟಿದ್ರು, ಈಗ ಎಷ್ಟು ಕೊಟ್ಟಾರೆ, ಅದು ಒಂದು ಸುದೀರ್ಘವಾದ ಚರ್ಚೆ ಈ ಸದನದಲ್ಲಿ ಆಗ್ಲಿ,
ಅವ್ರು ಹೇಳಿ ತಾಳಿ ಹೇಳ್ಬಿಡ್ತಾರೆ.
ಆಯ್ತಪ್ಪ, ಆಯ್ತು, ಕೂತ್ಕೊಳ್ಳಿ ಎಲ್ಲ, ನನ್ಗೇನ್ ಗೊತ್ತಿದೆ.
ಈ ಸದನದಲ್ಲಿ ಆಗ್ಲಿ. ಇವರು ಏನು ಅಬಕಾರಿ ಒಂದು ಪೈಸನು ಏನು ಹಾಕಿರ್ಲಿಲ್ಲ, ಯಾರಿಗೂ ಲೈಸೆನ್ಸ್ ಕೊಟ್ಟಿರ್ಲಿಲ್ಲ.
ಆಯ್ತು
ಯಾರ್ಯಾರು ಎಷ್ಟೆಷ್ಟು ಮಾಡ್ಕೊಂಡಾರೆ, ಯಾರ್ಯಾರ ಹೆಸರು ಲೈಸೆನ್ಸ್ ಅವೆ, ಎಲ್ಲ ಈ ರಾಜ್ಯದಲ್ಲಿ ಎಲ್ಲ ಪೂರ್ಣ ತನಿಖೆ ಮಾಡೋಣ.
ಮಾನ್ಯ ಸಭಾಧ್ಯಕ್ಷರೀಗ ವಿಜಯೇಂದ್ರ ಅವರು ಹೇಳಿದ್ರು, ನಿಮಿಷ ಗೌಡ್ರೆ ಕ್ಲೋಸ್ ಮಾಡೋಣ.
ಅವ್ರ ಕಾಲದಲ್ಲಿ ಏಸಾಗಿದ್ದು, ಅವ್ರ ಕಾಲದಲ್ಲೇ ಜಾಸ್ತಿ ಆಗಿದ್ದು,
ಆಯ್ತು, ಅವ್ರು ಮಾತಾಡ್ಲಿ ಶಿವಲಿಂಗ ಅವ್ರೆ, ಇಲ್ಲಿ ಮಾತಾಡ್ಲಿ ಅವರು,
ಒಂದ್ ನಿಮಿಷ ಗೌಡ್ರೆ ಕೂತ್ಕೊಳ್ಳಿ, ಒಂದ್ ನಿಮಿಷ
ಬಿಜೆಪಿ ಕಾಲದಲ್ಲೇ
ಮಾತಾಡ್ಲಿ ಇಲ್ಲಿ. ಕೋನ್ ರೆಡ್ಡಿ ಅವರೇ, ಕೋನ್ ರೆಡ್ಡಿ ಅವರೇ,
ಗೌಡ್ರೆ, ಒಂದ್ ನಿಮಿಷ. ಈಗ ಮಾನ್ಯ
ಅಲ್ಲ
ಏನು ಒಂದ್ ಸೈಡ್ ಎಲ್ಲ ಏನು ನಾವೇ ಮಾಡಿದೀವಿ ಅನ್ನೋರಾಗ, ತಪ್ಪು ಮಾಡಿದೀವಿ ಅವ್ರು ಏನು ಮಾಡಿಲ್ಲ ಅನ್ನೋರಾಗ ಮಾತಾಡೋದಲ್ಲ.
ಸಭಾಧ್ಯಕ್ಷರೀಗ ವಿಜಯ ವಿಜಯೇಂದ್ರ ಅವರು ಹೇಳಿದ್ರು ಫ್ಯಾಕ್ಚುಲಿ ಇನ್ಕರೆಕ್ಟ್ ಇದೆ. ನಿಮಿಷ ಗೌಡ್ರೆ, ಚರ್ಚೆ ಆದಾಗ ಮಾತಾಡ್ರಿ,
ಹಿಂದಿದ್ದಾಗ ನಿಮ್ ಸರ್ಕಾರದಲ್ಲಿ ಏನ್ ನಡೀತು ಅನ್ನೋದನ್ನು ಬಿಚ್ಚಿಡ್ಬೇಕಲ್ಲ,
ಒಂದ್ ಸೆಕೆಂಡ್.
ಚರ್ಚೆ ಆದಾಗ ಮಾತಾಡಿ.
ಬಿಚ್ಚಿಡ್ಬೇಕು ಸ್ವಾಮಿ.
ಈಗ ಶಿವಲಿಂಗ
ಹಾ, ಬರೀ ರಾಂಗ್.
ಶಿವಲಿಂಗ ಅವರು ಕೂತ್ಕೊಳ್ಳಿ.
ಸರ್, ಈಗ ಹೇಗೋ ಚರ್ಚೆ ಇದೆ ಸರ್,
ಏ ಕೂತ್ಕೊಳ್ಳಪ್ಪ ವೇದಾಸ್.
ಸರ್ ಈಗ ಚರ್ಚೆ ಬಂದಾಗ ಎಲ್ಲರೂ ಮಾತಾಡ್ಲಿ, ಶಿವಲಿಂಗೇಗೌಡರು ಮಾತಾಡ್ರಿ, ಸುನಿಲ್ ಅವರು ಎಲ್ಲರೂ ಮಾತಾಡಿ.
ಅಲ್ಲಲ್ಲ, ಒಂದೇ ನಿಮಿಷ ದಿನೇಶ್, ಒಂದೇ ನಿಮಿಷ. ಅಲ್ಲಲ್ಲ, ಶಿವಲಿಂಗೇಗೌಡ್ರು, ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ, ಈಗ ನೀವು ನೀವು I
ಈಗ ಸುನಿಲ್ ಅವರೇ, ಸುನಿಲ್ ಅವರೇ
ಶಿವಲಿಂಗೇಗೌಡ್ರೆ,
P R
ಕೂತ್ಕೊಳ್ರಿ, ಸುನಿಲ್ ಅವರೇ
ಸುನೀಲ್, ಏ ಮಾತಾಡ್ತಿರಲ್ಲ ಮತ್ತೆ
ಮಿನಿಸ್ಟ್ರಿಗೆ
ಅಲ್ಲಲ್ಲ.
ನೀವು.
ಉತ್ತರ ಕೊಡ್ಲಿಕ್ಕೆ
ಸುನೀಲ್
ಸುಮ್ನೆ ಯಾಕೆ?
ಹೋದ್ರೆ ಇವ್ ಇವ್ರು ಯಾಕೆ ಎದ್ದಿದ್ರು?
ಈಗ ವಿಜಯೇಂದ್ರ ಹೇಳಿದ್ರು ಫ್ಯಾಕ್ಚುಲಿ ಇದು ಇನ್ಕರೆಕ್ಟ್ ಇದೆ ಅಂತ ಹೇಳಿದ್ರು.
ಅಧ್ಯಕ್ಷರೇ ಅಧ್ಯಕ್ಷರೇ ನೀವು ಹೇಳಿದ್ದು
ಚರ್ಚೆ ಮಾಡ್ಬೋದು.
ಈಗ ಅದು ಚರ್ಚೆಯಲ್ಲಿ ಬರ್ಲಿ, ನಮ್ಮ ಅಭಿಪ್ರಾಯ ಸ್ಪಷ್ಟ.
ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಉತ್ತರ ಕೊಡ್ಲಿಕ್ಕೆ, ಆದ್ರೆ ದಿನೇಶ್ ಗುಂಡೂರಾವ್ ಏನ್ ಕೆಲಸ?
ಒಂದ್ ನಿಮಿಷ ಕೂತ್ಕೊಳ್ಳಿ, ನಿಮಿಷ ಕೇಳಿ. ಫ್ಯಾಕ್ಚುಲಿ ನಿಮ್ ಪ್ರಕಾರ ಇನ್ಕರೆಕ್ಟ್ ಅಂತ ಹೇಳಿದ್ರು. ನಾವು ಅಧಿಕೃತವಾಗಿ ಸರ್ಕಾರ ಎಲ್ಲ ಸ್ಟಡಿ ಮಾಡಿ, ಆ ಬಿಲ್ ಬಗ್ಗೆ ಸ್ಟಡಿ ಮಾಡಿ, ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿಯಾಗಿ ಗ್ರಾಮ ಪಂಚಾಯತ್ ಹಕ್ಕುಗಳು ಇವತ್ತು ಮೊಟಕಾಗಿದೆ, ಯಾವ ರೀತಿ ಇವತ್ತಿನ ದಿವಸ ಸ್ವಾತಂತ್ರ್ಯ ಹೋಗ್ತಾ ಇದೆ, ವಿಕೇಂದ್ರೀಕರಣದ ವಿರುದ್ಧವಾಗಿ ಎಲ್ಲವನ್ನು ಕೂಡ ನಾವು ಹೇಳ್ತೀವಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.